ಬೇಕೇ ಬೇಕು, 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 ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಸರ್, ಇದು ನಮ್ಗೆ ರೋಡ್, ಇದು ಹುಡುಗ ರೋಡ್ ರಿಪೇರಿ ಮಾಡ್ಬೇಕು ಸರ್. ಆಮೇಲೆ ಹುಡುಗರನ್ನ ಕರ್ಕೊಂಡ್ ಬರ್ಬೇಕು, ನಾವು ತ್ರಾಸ ಆಗ್ತೈತಿ. ಆಮೇಲೆ
ಪೂರಾ ರೋಡ್ ಎಲ್ಲ ಕೆಟ್ಟೈತೆ ಪೂರಾ.
ಈ ಜೀವದಾಗ ಜೀವ ಇರಂಗಿಲ್ಲ ಸರ್ ಹುಡುಗರು ಕರ್ಕೊಂಡ್ ಬರ್ಬೇಕಾದ್ರೆ. ಹಿಂಗಾಗಿ ನಮ್ಗೆ ತೊಂದರೆ ಆಗ್ತೈತಿ. ಆಮೇಲೆ ಟೈಮ್ ಟು ಟೈಮ್ ನಾವು ಪಿಕಪ್ ಮಾಡ್ಬೇಕು ಸರ್ ಹುಡುಗರನ್ನ, ಸ್ಕೂಲ್ ಹುಡುಗರನ್ನ. ಒಂದ್ ವೇಳೆ ಲೇಟ್ ಆತ್ಪ ಅಂತಂದ್ರೆ ಗೇಟ್ ಹಾಕಿ ಬಿಡ್ತಾರೆ, ಮತ್ತೆ ಹೊಳ್ಳಿ ಕರ್ಕೊಂಡು ಹೋಗ್ಬೇಕಾಗ್ತದೆ ಹುಡುಗರು ನಾವು. ಅವೆಲ್ಲ ಸಮಸ್ಯೆ ಆಗ್ತದೆ ಸರ್ ನಮ್ಗೆ. ಅದ್ರ ಸಂಬಂಧ ನಮ್ಗೆ ಏನೈತಿ, ನಮ್ಗೆ ರೋಡ್ ಮಾಡ್ಕೇಸ್ಕೊಟ್ರೆ ಅನುಕೂಲ ಆಗ್ಬಿಡ್ತದೆ ಅಂತ.
ಇನ್ನ ಪ್ರತಿನಿಧಿ ಹಿಂಗೆ ಅನ್ಸರ್ ಸಮಸ್ಯೆ.
ಜಾಸ್ತಿ ಆಯ್ತು ಸರ್, ಜಾಸ್ತಿ ಆಯ್ತು. ಈ ಕೊರೋನಾಕ್ಕಿಂತ ಮೊದಲಾಗಿ ನೋಡ್ರಿ ಸರ್, ಕೊರೋನಾಕ್ಕಿಂತ ಮೊದಲ ಕೊರೋನಾಕ್ಕಿಂತ ಮೊದಲ ರೀ
ಮಳೆ ಬಂದ್ರೆ ಭಾಳ ತ್ರಾಸ.
ಕೊರೋನಾ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬಾಲವಿನಾಯಕ ಶಾಲೆಯ ಶಾಲೆಯಲ್ಲಿ ಸುಮಾರು ಹನ್ನೆರಡು ಹನ್ನೆರಡು ನೂರು ವಿದ್ಯಾರ್ಥಿಗಳು ಇಲ್ಲಿ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಗದಗಲಿಂದ ಈ ಸಂಭಾಪುರ ರಸ್ತೆಯಲ್ಲಿರ್ತಕ್ಕಂಥ ಈ ಶಾಲೆಗೆ ಬರಬೇಕು. ಸಿಟಿಯಿಂದ ಸುಮಾರು ಐದು ಕಿಲೋಮೀಟ್ರ್ ಅಂತರದಲ್ಲಿ ಈ ಸ್ಕೂಲ್ ಇದೆ. ಎಲ್ಲ ವಿದ್ಯಾರ್ಥಿಗಳು ಬರಬೇಕಾದ್ರೆ ಈ ಸಂಭಾಪುರ ರಸ್ತೆ ಮತ್ತು ಈ ಕಡೆ ರಾಜೀವ್ ಗಾಂಧಿ ನಗರದಿಂದ ಬರಬೇಕು ಆಗ್ತದೆ. ಆದ್ರೆ ಈ ಶಾಲೆಗೆ ಬರಬೇಕಾದ್ರೆ ಸರಿಯಾಗಿ ರಸ್ತೆ ವ್ಯವಸ್ಥೆ ಇಲ್ಲ ಮತ್ತು ಮಳೆಗಾಲದಲ್ಲಿ ಬಹಳ ತುಂಬ ತೊಂದರೆ ಆಗ್ತದೆ. ಹಲವಾರು ಸಲ ನಾವೇ ಗಾಡಿ ಹಾಕ್ಕೊಂಡು ಎರಡು ಮೂರು ಸಲ ಬಿದ್ದಿದ್ದು ಉದಾಹರಣೆ ಅದ. ಈ ಕುರಿತು ಶಾಲಾ ಆಡಳಿತ ಮಂಡಳಿಯವರಿಗೂ ನಾವು ಗಮನಕ್ಕೆ ತಂದಿದ್ವಿ. ಆದ್ರೆ ಅವರು ಇಲ್ಲಿ ಶಾಲೆ ಒಳಗಿಂದ ಅಷ್ಟೇ ವ್ಯವಸ್ಥೆ ಮಾಡಿದರು. ಮುಂದೆ ಸೀದಾ ಸಾರ್ವಜನಿಕ ರಸ್ತೆ ಇರೋದರಿಂದ ಸಂಬಂಧಪಟ್ಟವರಿಗೆ ಈ ಕುರಿತು ಮಾಹಿತಿ ಕೊಡ್ತೀವಿ ಅಂತ ತಿಳಿಸಿದರು. ಆದರೂ ಇಲ್ಲಿವರೆಗೂ ಯಾವುದೇ ರೀತಿಯಾಗಿರ್ತಕ್ಕಂತಹ ಕೆಲಸ ಕಾರ್ಯಗಳಾಗಿಲ್ಲ. ಕಾರಣ ದಯವಿಟ್ಟು ಸಂಬಂಧಪಟ್ಟವರು ಈ ಈ ರಸ್ತೆಯನ್ನು ಅತಿ ಬೇಗನೆ ಸುಧಾರಣೆ ಮಾಡ್ಬೇಕಂತೇಳಿ ಈ ಸುದ್ದಿವಾಹಿನಿಯವರು ಸಂಬಂಧಪಟ್ಟವರಿಗೆ ತಲುಪಿಸ್ಬೇಕಂತೇಳಿ ಈ ಮೂಲಕ ಕೋರ್ತೇನೆ. ನಾವು ಯಾರಿಗೂ ಗಮನಕ್ಕೆ ತಂದಿಲ್ಲ, ಆಡಳಿತ ಮಂಡಳಿಯವರಿಗೆ ತಂದಿದ್ವಿ ರಸ್ತೆ ಇದನ್ನ ಮಾಡ್ರಿ ಅಂತೇಳಿ. ಅವ್ರು ತಮ್ಮದು ಒಳಗಿನ ಕಂಪೌಂಡಿಂದ ಅಷ್ಟೇ ಮಾಡಿದ್ರು ಎರಡು ವರ್ಷದಿಂದ, ಎರಡಲ್ಲ ಐದು ಕಿಲೋಮೀಟ್ರಿಂದ ಬರ್ಬೇಕು. ಈಗ ಪಿ ಎನ್ ಟಿ ಕ್ವಾರ್ಟರ್, ಈಗ ನಮ್ಮ ಮನೆ ಪಿ ಎನ್ ಟಿ ಕ್ವಾರ್ಟರ್ಸಿಂದ ಐತಿ ರಾಜೀವ್ ಗಾಂಧಿ ನಗರ ದಾಟಿ, ಮತ್ತು ನಾವು ನಡಕ ಅಲ್ಲಿಂದ ಬರ್ಬೇಕಾಗ್ತದೆ.
ಮತ್ತು ಮಕ್ಕಳಿಗೆ ತೊಂದರೆ ಆಗತ್ತೆ ಇದರಿಂದ.
ಮಕ್ಕಳಿಗೆ ತೊಂದರೆ ಆಗ್ತದೆ, ನಾವು ಕರ್ಕೊಂಬರೋರಿಗೂ ತೊಂದರೆ ಆಗ್ತದೆ, ರಿಕ್ಷಾದವ್ರಿಗೂ ತೊಂದರೆ ಆಗ್ತದೆ. ಎಷ್ಟೋ ಸಲ ರಿಕ್ಷಾದವ್ರ ಗಾಡಿ ಹೋಗೋ ಸೈಡ್ ತೊಗೊಂಡ್ರೆ ಅಂದ್ರೆ ಮ್ಯಾಗಿಂದ ಪಾಟಿ ಚೀಲ ಬಿದ್ದು, ನಿನ್ನೆರ ಬಿದ್ದೈತೆ ಒಂದು ಪಾಟಿ ಚೀಲ. ಆ ಗಾಡಿಯಿಂದ ನಾ ಅದೀನಿ, ಆ ಇನ್ನೊಂದು ಸ್ವಲ್ಪ ನಾ ಬ್ರೇಕ್ ಹಾಕದೇ ಇದ್ರೆ ನನ್ನ ಗಾಡಿ ಆ ಸ್ಕೂಲ್ ಬ್ಯಾಗ್ ಮ್ಯಾಗ ಹೋಗ್ತಿದ್ದೆ. ಇದು ಸುಮಾರು ಒಂದು ಐದಾರು ವರ್ಷದಿಂದ ಆಯ್ತು ಸರ್. ಹೌದು, ಕೊರೋನಾ ಏನು ಬಂತಲ್ಲ, ಅವಾಗ ಕರೋನಾಕ್ಕಿಂತ ಮೊದಲು ಒಮ್ಮೆ ಪ್ಯಾಚ್ ವರ್ಕ್ ಆಯಿತು, ಮುಂದಾಗಿಲ್ಲ. ಈಗ ಸುಮಾರು ಒಂದು ನಾಲ್ಕರಿಂದ ಐದು ವರ್ಷ ಆಯ್ತು.
ಇಂಥ ಪರಿಸ್ಥಿತಿ ಒಳಗೆ
ಅದು ಮಕ್ಕಳಿಗೆ ತೊಂದರೆ ಆಗ್ತದೆ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟವರು ಅತಿ ಜರೂರು ಈ ರಸ್ತೆ ಸುಧಾರಣೆ ಮಾಡಲಿಕ್ಕೆ ಕ್ರಮ ತಗೋಬೇಕಂತೇಳಿ. ನಮ್ಮ ಹೆಸರು ಸುರೇಶ್ ದೊಡ್ಡಮನಿ ಅಂತೇಳಿ.
ಬೇಕೇ ಬೇಕು, ಬೇಕೇ ಬೇಕು.
ಈ ನಾವು ಡೈಲಿ ನಾನು ಸಹ ಸೈಕಲ್ ತೊಗೊಂಬರ್ತೀನಿ. ಇಲ್ಲಿ ಪ್ರಾಬ್ಲಮ್ ಏನಾಗೈತೆ ಅಂತಂತಂದ್ರೆ, ಈ ಬಸ್ ಎಲ್ಲ ಬರ್ತಿರ್ತವೆ. ಆ ಬಸ್ ಬರೋ ಮುಂದಾಗ ಒಮ್ಮೆ ಟ್ರಾಫಿಕ್ ಜಾಮ್ ಚಾನ್ಸಸ್ ಐತೆ. ಯಾಕಂದ್ರೆ ಇದು ಸಿಂಗಲ್ ರೋಡ್ ಐತಿ. ಈ ಬಸ್ ಬರೋ ಮುಂದಾಗ ಅವು ಸ್ಪೀಡಾಗಿ ಬರೋ ಮುಂದೆ ಅವು ದಂಡ ರಸ್ತೆ ದಂಡೆ ಮೇಲೆ ಹೋಗ್ತಿರ್ತವೆ. ಆ ರಸ್ತೆ ದಂಡೆ ಮೇಲೆ ಹೋಗೋ ಮುಂದಾಗ ಏನು ಪ್ರಾಬ್ಲಮ್ ಆಗ್ತೈತೆ ಅಂತಂದ್ರೆ, ಅವು ಉಳ್ಕಿದವರು ಅವ್ರಿಂದ ಬಸ್ಸಿನಿಂದ ಬರ್ತಿರ್ತಾರೆ, ಅವ್ರಿಗೂ ಪ್ರಾಬ್ಲಮ್ ಆಗ್ತೈತಿ. ಮತ್ತೀಗ ನಮ್ಮ ಶಾಲೆಗೆ ಆಟೋಗಳು ಬರ್ತಾವಲ್ಲ, ಆಟೋಗಳು ಬರೋ ಮುಂದಾಗ ಅದ್ರೊಳಗೆ ಮಕ್ಕಳೆಲ್ಲ ಕುಂತಿರ್ತಾರೆ. ಅವ್ರು ಕುಂತಿದ್ದಾಗ ಈಗ ಈ ತಗ್ಗಿನಿಂದಾಗಿ ಅವು ದಡಿಕೆ ಆಗ್ತೈತಿ. ಆ ದಡಿಕೆಯಿಂದ ಒಳಗಿರೋ ಮಕ್ಕಳಿಗೂ ಪ್ರಾಬ್ಲಮ್ ಆಗೋ ಚಾನ್ಸಸ್ ಅದಾವು. ಹೀಗೆಲ್ಲ ಚಾನ್ಸಸ್ ಆಗ್ತೈತಿ. ಮತ್ತು ಈಗ ಮಳೆ ನೀರು ಬಂದಾಗ, ಈಗ ಮಳೆಗಾಲದಾಗ ಮಳೆ ಅಂತೂ ಜಾಸ್ತಿ ಬರ್ತೈತಿ. ಅವಾಗ ತೆಗ್ಗೆಲ್ಲ ತುಂಬ್ತಾವು. ನೀರಿನಿಂದ ತುಂಬಿದಾಗ ತೆಗ್ಗು, ಆ ತೆಗ್ಗೆಲ್ಲ ನೀರಿನಿಂದ ತುಂಬಿರ್ತವೆ. ಅದು ಅವಾಗ ಬಸ್ ಎಲ್ಲ ಜೋರಾಗಿ ಬರ್ತಿರ್ತವೆ. ಆ ಬಸ್ಸಿಂದ ಜೋರು ಬರೋ ಮುಂದೆ ನಾವು ಸೈಕಲೆಲ್ಲ ತೊಗೊಂಬರ್ತಿರ್ತೀವಿ. ನಾವು ಶರ್ಟ್ ಮೇಲೆಲ್ಲ ಅವು ರೊಜ್ಜೆಲ್ಲ ಸಿಡಿತೈತಿ ಮತ್ತು ರಾಡಿ ಆಗ್ತೈತಿ. ಮತ್ತು ಈ ಸಿಂಗಲ್ ರೋಡ್ ಇರೋದ್ರಿಂತ ಟ್ರಾಫಿಕ್ ಜಾಮ್ ಆಗೋ ಚಾನ್ಸಸ್ ಇರ್ತವೆ. ಎಲ್ಲ ಗಾಡಿನೂ ಒಮ್ಮೆ ಬರ್ತಿರ್ತವೆ. ನಮ್ಮ ಸ್ಕೂಲಿಂದ ಬಸ್ಸು, ಆಟೋ ಎಲ್ಲ ಹೋಗ್ತಿರ್ತವೆ. ಹಿಂಗೆ ಟ್ರಾಫಿಕ್ ಆಗೋ ಚಾನ್ಸಸ್ ಇರ್ತವೆ, ಲೇಟು ಆಗ್ತೈತಿ. ಮತ್ತು ನಮ್ಗೆ ವಿದ್ಯಾರ್ಥಿಗೆ ಬಹಳ ಪ್ರಾಬ್ಲಮ್ ಆಗತೈತಿ. ಇಲ್ಲಿ ಪಾಲಕರು ಸಹ ಬರ್ತಿರ್ತಾರೆ, ನಾವು ಸೈಕಲ್ ತೊಗೊಂಬರ್ತಿರ್ತೀವಿ, ನಮಗೆಲ್ಲ ಬಹಳ ಪ್ರಾಬ್ಲಮ್ ಆಗತೈತಿ. ಮತ್ತು ಬಸ್ಸು ಎಲ್ಲ ಜೋರು ಹೊಡಿತಿರ್ತಾರೆ. ಮತ್ತು ಇಲ್ಲಿ ದೊಡ್ಡ ದೊಡ್ಡ ಗಾಡಿನೂ ಅಡ್ಡಾಡ್ತಿರ್ತವೆ. ನಾವು ವಿದ್ಯಾರ್ಥಿಗಳೆಲ್ಲ ಹೋಗ್ತಿರ್ತೀವಿ ಮತ್ತು ನಮಗೆಲ್ಲ ಹೀಗೆಲ್ಲ ಪ್ರಾಬ್ಲಮ್ ಆಗ್ತೈತಿ. ಅದಕ್ಕೆ ನೀವು ಒಂದು ಸೂಕ್ತ ನಿರ್ಧಾರ ತೊಗೋಬೇಕು. ನಿಮ್ದು ಒಂದು ಸೂಕ್ತ ಇಲಾಖೆ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಅದಕ್ಕೆ ನೀವು ಒಂದು ನಿಮ್ಮ ಇಲಾಖೆ ಒಂದು ಸೂಕ್ತ ನಿಮ್ಮ ಇಲಾಖೆ ಒಂದು ಸೂಕ್ತ ಒಂದು ನಿರ್ಧಾರ ತೊಗೊಂಡು ನಮ್ಮ ವಿದ್ಯಾರ್ಥಿಗಳೆಲ್ಲ ಚಲೋ ತಂಗ ಚಲೋ ತಂಗೆಲ್ಲ ಸಂಚರಿಸಲು ಸಹಾಯ ಮಾಡಿದ್ರೆ ನಮಗೆ ಒಂದು ಇದು ಆಗುತ್ತಂತ. ಆದಿತ್ಯ ಅಂಗಡಿ.
ಸಂಬ ಸಂಬಾಪುರ ರೋಡ್ನಾಗ ಬಂದ್ಬಿಡಿ, ಇಲ್ಲಿ ಸ್ಕೂಲ್ ಎದುರು ನಾನು ನಿಂತೀನಿ.
ಹೌದಾ?
ಎಲ್ರಿಗೂ ನಮಸ್ಕಾರ. ದಯವಿಟ್ಟು ತಮ್ಮೆಲ್ಲರಲ್ಲಿ ಒಂದು ಮನವಿ ಅಂದರೆ, ಮೇನ್ ನಮಗೆ ಮೂಲ ಸೌಕರ್ಯದಲ್ಲಿ ನಮಗೆ ರೋಡ್ ಬೇಕು. ನಾವು ಪ್ರತಿದಿನ ಸ್ಕೂಲಿಗೆ ಮಕ್ಕಳನ್ನ ಬಿಡಕ್ಕೆ ಬರ್ತೀವಿ. ಇಬ್ಬರು ಮಕ್ಕಳನ್ನ ಹಾಕ್ಕೊಂಬರ್ಬೇಕಾದ್ರೆ ತುಂಬ ಭಯ ಆಗುತ್ತೆ. ಆ ಕಡೆ ಈ ಕಡೆ ತುಂಬ ಗುಂಡಿಗಳು, ಮಳೆ ಬಂದ್ರಂತೂ ಬರೋಕ್ಕೂ ಆಗಲ್ಲ. ಎಷ್ಟೋ ಸಾರಿ ಸ್ಕಿಡ್ಡಾಗಿ ಬಿದ್ದಿದ್ದೀವಿ. ನಮಗೆ ಪೆಟ್ಟಾದರೂ ಪರವಾಗಿಲ್ಲ, ಮಕ್ಕಳಿಗೆ ಏನೂ ತೊಂದರೆ ಆಗಬಾರ್ದು, ಮುಂದಿನ ಭವಿಷ್ಯ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ತಮ್ಮಲ್ಲಿ ದಯವಿಟ್ಟು ಮನವಿ ಮಾಡ್ಕೊಳ್ತೀನಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಕೊಡಿ, ಮಕ್ಕಳ ಒಂದು ಭವಿಷ್ಯದ ಬಗ್ಗೆ ಚಿಂತೆ ಮಾಡಿ. ಸ್ಕೂಲ್ ಇದೆ, ಸಾಕಷ್ಟು ಸಾವಿರಾರು ಮಕ್ಕಳು ಬರ್ತಾರೆ. ನಾವು ಇವಾಗ ಮೂರು ವರ್ಷದಿಂದ ಇಲ್ಲೇ ಬರ್ತಾ ಇದ್ದೀನಿ. ಮನೆಯಲ್ಲಿ ಗಂಡು ಮಕ್ಳು ಯಾರೂ ಇರಲ್ಲ, ನಾವೇ ಬರಬೇಕು, ಬಿಡಬೇಕು, ಕರ್ಕೊಂಡು ಹೋಗಬೇಕು. ಮಕ್ಕಳನ್ನ ಹಾಕ್ಕೊಂಡು ಹೋಗ್ಬೇಕಾದ್ರೆ ತುಂಬ ಭಯ ಆಗುತ್ತೆ, ಜೀವದ ಭಯ ಆಗುತ್ತೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಕೊಟ್ಟು, ಯಾವುದ್ಯಾವುದಕ್ಕೋ ಅನಾವಶ್ಯಕವಾಗಿ ದುಡ್ಡು ಖರ್ಚು ಮಾಡ್ತೀರಾ, ಅದರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಆದರೂ ಇದಕ್ಕೆ ಹಾಕಿಬಿಟ್ಟು ರೋಡ್ ಸರಿ ಮಾಡಿಕೊಡಿ. ತಮ್ಮಲ್ಲಿ ಇದೇ ಒಂದು ಕಳಕಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ರೋಡನ್ನು ಸರಿ ಮಾಡಿಕೊಡಿ, ಬೇರೆ ಏನೂ ಬೇಕಾಗಿಲ್ಲ. ನಮ್ಮ ಹೆಸರು ಸವಿತಾ ಮೆಣಸ್ಗಿ ಅಂತ.